ಮಾಡಿರೋದು ಪ್ರತಿಭಟನೆಗೆ ಪ್ರತಿಭಟನೆಗೆ ಮಾಡಿರೋದು.
ಕ್ಯಾಮ್ರಾ ಈ ಕಡೆ
ನಾವು ಟ್ರಾಫಿಕ್ ತೊಂದರೆ ಆಗಬಾರ್ದು, ಜನಕ್ಕೆ ತೊಂದರೆ ಆಗಬಾರ್ದು ಅನ್ನೋದ್ರಿಂದ ಇಲ್ಲಿ ಶಿಫ್ಟ್ ಮಾಡ್ತಾ ಇದೀವಿ. ಇಲ್ಲೂ ಜನ ನಿಂತ್ಕೊಳ್ಳಿ, ಅಲ್ಲೂ ಜನ ನಿಂತ್ಕೊಳ್ಳಿ ಅಂತ ನಾವು ಮಾಡ್ತಾ ಇದೀವಿ. ಅದನ್ನ ಕಟ್ಟಿರೋದೇ ಜನರ ಪ್ರತಿಭಟನೆಗೋಸ್ಕರನೇ ನಾವು ಮಾಡಿರೋದು. ಅದನ್ನ ಇವತ್ತಿಂದ ಅವತ್ತು ಐದನೇ ತಾರೀಕಿಂದ ಉಪಯೋಗ ಉಪಯೋಗ ಆಗುವಂತ ಕೆಲಸ.
ಪಾದಯಾತ್ರೆ ಎಲ್ಲಿಂದ ಎಲ್ಲಿವರೆಗೆ ಇರುತ್ತೆ ಸರ್? ಪಾದಯಾತ್ರೆ ಎಲ್ಲಿ
ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಇಲ್ಲಿ ಏನಿದ್ರು ಸೇರ್ತೀವಿ, ಇಲ್ಲಿ ವಿಚಾರನ ತಿಳಿಸ್ತೀವಿ. ಒಂದ್ ಐದಾರು ಜನ ಹೋಗಿ ನಡಿಗೆಗಾರ ಹೋಗ್ಬೋದು, ಗಾಡಿಗಾರ ಹೋಗ್ಬೋದು.
ನಡಿಗೆ ಮೂಲಕ ಹೋಗ್ತೀರಾ?
ಆ ಒಂದು ಪರಿಸ್ಥಿತಿ ನೋಡಿ ಪೊಲೀಸವರು ಏನ್ ಹೇಳ್ತಾರೆ, ಆ ಪೊಲೀಸರು ಹೇಳ್ದಂಗೆ ಕೇಳ್ತಾರೆ.
ಯಾವ್ಯಾವ ಕ್ಷೇತ್ರಗಳ ದಾಖಲೆ ಬಿಡುಗಡೆ ಮಾಡ್ತೀರಾ ಸರ್ ಅವರು?
ಅದು ರಾಹುಲ್ ಗಾಂಧಿ ಅವರು ಏನ್ ತೀರ್ಮಾನ ಮಾಡ್ತಾರೋ, ನಮ್ಮ ಜನರಲ್ ಸೆಕ್ರೆಟರಿ.
ಬೆಂಗಳೂರು ಗ್ರಾಮಾಂತರದ ಇರುತ್ತಾ?
ನಾನೇನು ಸದ್ಯಕ್ಕೆ ಏನು ಏನು ಹೇಳಕ್
ಸರ್, ಬಿಜೆಪಿ ಆರೋಪ ಏನಂತಂದ್ರೆ ಚುನಾವಣೆ ಆದ ನಲವತ್ತೈದು ದಿನದವರೆಗೂ ಏನ್ ಮಾಡ್ತಾ ಇದ್ರು ಕಾಂಗ್ರೆಸ್ ಅವರು ಅನ್ನೋದು.
ನಾವು ಮುಗಿದು ಕಣ ಮುಗಿದ್ದು ಅಧಿಕಾರ ತಗೊಂಡು ಅಧಿಕಾರ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೀವಿ. ಐದು ಗ್ಯಾರಂಟಿನ ಇಂಪ್ಲಿಮೆಂಟ್ ಮಾಡಿದ್ದೀವಿ. ರಾಜ್ಯದ ಜನರಿಗೆ ಅನುಕೂಲ ಮಾಡ್ತೀವಿ.
Yes sir, thank you.
ಮಾಡಿರೋದು ಪ್ರತಿಭಟನೆಗೆ ಪ್ರತಿಭಟನೆಗೆ ಮಾಡಿರೋದು.
ಕ್ಯಾಮ್ರಾ ಈ ಕಡೆ
ನಾವು ಟ್ರಾಫಿಕ್ ತೊಂದರೆ ಆಗಬಾರ್ದು, ಜನಕ್ಕೆ ತೊಂದರೆ ಆಗಬಾರ್ದು ಅನ್ನೋದ್ರಿಂದ ಇಲ್ಲಿ ಶಿಫ್ಟ್ ಮಾಡ್ತಾ ಇದೀವಿ. ಇಲ್ಲೂ ಜನ ನಿಂತ್ಕೊಳ್ಳಿ, ಅಲ್ಲೂ ಜನ ನಿಂತ್ಕೊಳ್ಳಿ ಅಂತ ನಾವು ಮಾಡ್ತಾ ಇದೀವಿ. ಅದನ್ನ ಕಟ್ಟಿರೋದೇ ಜನರ ಪ್ರತಿಭಟನೆಗೋಸ್ಕರನೇ ನಾವು ಮಾಡಿರೋದು. ಅದನ್ನ ಇವತ್ತಿಂದ ಅವತ್ತು ಐದನೇ ತಾರೀಕಿಂದ ಉಪಯೋಗ ಉಪಯೋಗ ಆಗುವಂತ ಕೆಲಸ.
ಪಾದಯಾತ್ರೆ ಎಲ್ಲಿಂದ ಎಲ್ಲಿವರೆಗೆ ಇರುತ್ತೆ ಸರ್? ಪಾದಯಾತ್ರೆ ಎಲ್ಲಿ
ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಇಲ್ಲಿ ಏನಿದ್ರು ಸೇರ್ತೀವಿ, ಇಲ್ಲಿ ವಿಚಾರನ ತಿಳಿಸ್ತೀವಿ. ಒಂದ್ ಐದಾರು ಜನ ಹೋಗಿ ನಡಿಗೆಗಾರ ಹೋಗ್ಬೋದು, ಗಾಡಿಗಾರ ಹೋಗ್ಬೋದು.
ನಡಿಗೆ ಮೂಲಕ ಹೋಗ್ತೀರಾ?
ಆ ಒಂದು ಪರಿಸ್ಥಿತಿ ನೋಡಿ ಪೊಲೀಸವರು ಏನ್ ಹೇಳ್ತಾರೆ, ಆ ಪೊಲೀಸರು ಹೇಳ್ದಂಗೆ ಕೇಳ್ತಾರೆ.
ಯಾವ್ಯಾವ ಕ್ಷೇತ್ರಗಳ ದಾಖಲೆ ಬಿಡುಗಡೆ ಮಾಡ್ತೀರಾ ಸರ್ ಅವರು?
ಅದು ರಾಹುಲ್ ಗಾಂಧಿ ಅವರು ಏನ್ ತೀರ್ಮಾನ ಮಾಡ್ತಾರೋ, ನಮ್ಮ ಜನರಲ್ ಸೆಕ್ರೆಟರಿ.
ಬೆಂಗಳೂರು ಗ್ರಾಮಾಂತರದ ಇರುತ್ತಾ?
ನಾನೇನು ಸದ್ಯಕ್ಕೆ ಏನು ಏನು ಹೇಳಕ್
ಸರ್, ಬಿಜೆಪಿ ಆರೋಪ ಏನಂತಂದ್ರೆ ಚುನಾವಣೆ ಆದ ನಲವತ್ತೈದು ದಿನದವರೆಗೂ ಏನ್ ಮಾಡ್ತಾ ಇದ್ರು ಕಾಂಗ್ರೆಸ್ ಅವರು ಅನ್ನೋದು.
ನಾವು ಮುಗಿದು ಕಣ ಮುಗಿದ್ದು ಅಧಿಕಾರ ತಗೊಂಡು ಅಧಿಕಾರ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೀವಿ. ಐದು ಗ್ಯಾರಂಟಿನ ಇಂಪ್ಲಿಮೆಂಟ್ ಮಾಡಿದ್ದೀವಿ. ರಾಜ್ಯದ ಜನರಿಗೆ ಅನುಕೂಲ ಮಾಡ್ತೀವಿ.
Yes sir, thank you.
ಮಾಡಿರೋದು ಪ್ರತಿಭಟನೆಗೆ ಪ್ರತಿಭಟನೆಗೆ ಮಾಡಿರೋದು.
ಕ್ಯಾಮ್ರಾ ಈ ಕಡೆ.
ನಾವು ಟ್ರಾಫಿಕ್ ತೊಂದರೆ ಆಗಬಾರ್ದು, ಜನಕ್ಕೆ ತೊಂದರೆ ಆಗಬಾರ್ದು ಅನ್ನೋದ್ರಿಂದ ಇಲ್ಲಿ ಶಿಫ್ಟ್ ಮಾಡ್ತಾ ಇದೀವಿ. ಇಲ್ಲೂ ಜನ ನಿಂತ್ಕೊಳ್ಳಿ, ಅಲ್ಲೂ ಜನ ನಿಂತ್ಕೊಳ್ಳಿ ಅಂತ ನಾವು ಮಾಡ್ತಾ ಇದೀವಿ. ಅದನ್ನ ಕಟ್ಟಿರೋದೇ ಜನರ ಪ್ರತಿಭಟನೆಗೋಸ್ಕರನೇ ನಾವು ಮಾಡಿರೋದು. ಅದನ್ನ ಇವತ್ತಿಂದ ಅವತ್ತು ಐದನೇ ತಾರೀಕಿಂದ ಉಪಯೋಗ ಉಪಯೋಗ ಆಗುವಂತ ಕೆಲಸ.
ಪಾದಯಾತ್ರೆ ಎಲ್ಲಿಂದ ಎಲ್ಲಿವರೆಗೆ ಇರುತ್ತೆ ಸರ್? ಪಾದಯಾತ್ರೆ ಎಲ್ಲಿ
ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಇಲ್ಲಿ ಏನಿದ್ರು ಸೇರ್ತೀವಿ, ಇಲ್ಲಿ ವಿಚಾರನ ತಿಳಿಸ್ತೀವಿ. ಒಂದ್ ಐದಾರು ಜನ ಹೋಗಿ ನಡಿಗೆಗಾರ ಹೋಗ್ಬೋದು, ಗಾಡಿಗಾರ ಹೋಗ್ಬೋದು.
ನಡಿಗೆ ಮೂಲಕ ಹೋಗ್ತೀರಾ?
ಆ ಒಂದು ಪರಿಸ್ಥಿತಿ ನೋಡಿ ಪೊಲೀಸವರು ಏನ್ ಹೇಳ್ತಾರೆ, ಆ ಪೊಲೀಸರು ಹೇಳ್ದಂಗೆ ಕೇಳ್ತಾರೆ.
ಯಾವ್ಯಾವ ಕ್ಷೇತ್ರಗಳ ದಾಖಲೆ ಬಿಡುಗಡೆ ಮಾಡ್ತೀರಾ ಸರ್ ಅವರು?
ಅದು ರಾಹುಲ್ ಗಾಂಧಿ ಅವರು ಏನ್ ತೀರ್ಮಾನ ಮಾಡ್ತಾರೋ, ನಮ್ಮ ಜನರಲ್ ಸೆಕ್ರೆಟರಿ.
ಬೆಂಗಳೂರು ಗ್ರಾಮಾಂತರದ ಇರುತ್ತಾ?
ನಾನೇನು ಸದ್ಯಕ್ಕೆ ಏನು ಏನು ಹೇಳಕ್
ಸರ್, ಬಿಜೆಪಿ ಆರೋಪ ಏನಂತಂದ್ರೆ ಚುನಾವಣೆ ಆದ ನಲವತ್ತೈದು ದಿನದವರೆಗೂ ಏನ್ ಮಾಡ್ತಾ ಇದ್ರು ಕಾಂಗ್ರೆಸ್ ಅವರು ಅನ್ನೋದು.
ನಾವು ಮುಗಿದು ಕಣ ಮುಗಿದ್ದು ಅಧಿಕಾರ ತಗೊಂಡು ಅಧಿಕಾರ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೀವಿ. ಐದು ಗ್ಯಾರಂಟಿನ ಇಂಪ್ಲಿಮೆಂಟ್ ಮಾಡಿದ್ದೀವಿ. ರಾಜ್ಯದ ಜನರಿಗೆ ಅನುಕೂಲ ಮಾಡ್ತೀವಿ.
Yes sir, thank you.